ನಮಸ್ತೆ ಸ್ನೇಹಿತರೆ, ನಾನು ದರ್ಶನ್ ಗೌಡ ಬೆಕ್ನಳ್ಳಿ. ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗೆ ಭಾರತ ದೇಶದ ಆರ್ಥಿಕತೆ ಒಂದು ಸತ್ತ ಆರ್ಥಿಕತೆ ಅಂತ ಒಂದು ಹೇಳಿಕೆಯನ್ನು ನೀಡಿದ್ದನ್ನು ನಾವು ಗಮನಿಸಿದ್ದೀವಿ ಸ್ನೇಹಿತರೆ. ಈ ಹೇಳಿಕೆಗೆ ಭಾರತ ದೇಶದ ಕಾಂಗ್ರೆಸ್ ಪಕ್ಷದ ಸಂಸದ ಹಾಗೂ ವಿಪಕ್ಷ ನಾಯಕರಾದ ರಾಹುಲ್ ಗಾಂಧಿಯವರು ಹೌದು, ಡೊನಾಲ್ಡ್ ಟ್ರಂಪ್ ಹೇಳುತ್ತಿರೋದು ನಿಜ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿಕೆಗೆ ಧ್ವನಿಗೂಡಿಸಿದ್ದನ್ನು ನಾವು ಗಮನಿಸಿದ್ದೇವೆ ಸ್ನೇಹಿತರೆ. ಈ ರಾಹುಲ್ ಗಾಂಧಿ ಅನೇಕ ಬಾರಿ ವಿದೇಶ ನೆಲದಲ್ಲಿ ನಿಂತು ಭಾರತ ದೇಶದ ಘನತೆ ಮತ್ತು ಗೌರವಕ್ಕೆ ಧಕ್ಕೆ ತರುವಂಥ ಹೇಳಿಕೆಗಳನ್ನು ನೀಡುತ್ತಿರುವುದನ್ನು ನಾವು ಗಮನಿಸಿದ್ದೇವೆ ಸ್ನೇಹಿತರೆ. ಇತ್ತೀಚೆಗೆ ನಮ್ಮ ಮಿತ್ರ ರಾಷ್ಟ್ರ ರಷ್ಯಾದ ಅಧ್ಯಕ್ಷ ಪುತಿನ್ ಅವರು ಭಾರತ ದೇಶ ಯಾರ ಮುಂದೆಯೂ ಅಪಮಾನ ಆಗುವುದಕ್ಕೆ ಮತ್ತು ತಲೆಬಾಗುವುದಕ್ಕೆ ರಷ್ಯಾ ಬಿಡುವುದಿಲ್ಲ ಅಂತ ಒಂದು ಹೇಳಿಕೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಪುತಿನ್ ಅವರು ಮುಂದುವರೆದು ಭಾರತದ ನರೇಂದ್ರ ಮೋದಿಯವರು ನನಗೆ ಚೆನ್ನಾಗಿ ಗೊತ್ತು, ಅವರೊಬ್ಬ ಸದೃಢ ಮತ್ತು ಸಮತೋಲಿತ ನಾಯಕ ಆಗಿದ್ದಾರೆ. ಅಮೆರಿಕದ ದಂಡನಾತ್ಮಕ ಶುಲ್ಕಗಳಿಗೆ ಮತ್ತು ಬೇಡಿಕೆ ಮತ್ತು ಒತ್ತಡಗಳಿಗೆ ಮೋದಿಯವರು ಮಣಿಯುವುದಿಲ್ಲ ಎಂಬ ನಂಬಿಕೆ ನನಗೆ ಇದೆ. ಸ್ನೇಹಿತರೆ, ಮುಂದುವರಿದು ಪುತಿನ್ ಅವರು ಹೇಳ್ತಾರೆ, ಭಾರತ ದೇಶದ ಜನ ನನ್ನನ್ನು ನಂಬಿ, ಅಮೆರಿಕದ ದಂಡನಾತ್ಮಕ ಶುಲ್ಕಗಳಿಂದ ಭಾರತದಲ್ಲಿ ಆರ್ಥಿಕತೆ ಅಸಮತೋಲನ ಮತ್ತು ನಷ್ಟವನ್ನು ರಷ್ಯಾದಿಂದ ಹೆಚ್ಚು ತೈಲ ಆಮದು ಮಾಡಿಕೊಳ್ಳುವುದರ ಮೂಲಕ ಭಾರತ ಆರ್ಥಿಕ ನಷ್ಟ ಮತ್ತು ಸಮತೋಲನವನ್ನು ಸರಿದೂಗಿಸಿಕೊಳ್ಳಬಹುದು ಮತ್ತು ಭಾರತಕ್ಕೆ ಇದು ಒಂದು ಸಾರ್ವಭೌಮ ಮತ್ತು ಪ್ರತಿಷ್ಠೆಯಾಗಿ ಮುಂದುವರಿಯುವುದಕ್ಕೆ ಇದು ಅನುಕೂಲ ಆಗುತ್ತದೆ ಎಂದು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ಹೇಳಿದ್ದಾರೆ ಸ್ನೇಹಿತರೆ. ಧನ್ಯವಾದಗಳು.